ಸಂಕಷ್ಟವನ್ನು ಪರಿಹರಿಸಬಲ್ಲರು, ಅಂತಹ ಸಾಮರ್ಥ್ಯವುಳ್ಳಂತಹ ಸರ್ಕಾರ ಎಲ್ಲಿದೆ ಎನ್ನುವಂತಹ ಭರವಸೆಯನ್ನ ಮೂಡಿಸಿದ್ದಾರೆ. ನಾಳೆ
ಸ್ವಾಗತವನ್ನು ಕೋರುತ್ತೇನೆ. ಮುಖ್ಯವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಕ್ರೆಸ್ಟ್ ಗೇಟ್ 19ನೇ ಕೇವಲ
ವತಿಯಿಂದ ತುಂಬು ಹೃದಯ ಸ್ವಾಗತ.
ಬಂಧುಗಳೇ, ಇದೀಗ ಬರಮಾಡ್ಕೊಳ್ಳೋಣ ಪ್ರಾಸ್ತಾವಿಕ ನುಡಿಗಳಿಗಾಗಿ.
101ಕ್ಕೂ ಹೆಚ್ಚು 102 TMC ಇರ್ತಕ್ಕಂಥ ನೀರು ಆ ಗೇಟಿನ ಮುಖಾಂತರ ಹರಿದು ಹೋಗೋದ್ರ ಮುಖಾಂತರ 40 TMC ಎಲ್ಲ ಒಳ್ಳೆ ಸಮಾನ ಮಾಡ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಕ್ಷೇತ್ರಕ್ಕೆ ಬಂದಿದ್ದಕ್ಕೆ ತಮಗೂ ಎಲ್ಲರಿಗೂ ಸಭೆಗೆ ವಂದಿಸಿ ನನ್ನ ಎರಡು ಮಾತು. ಜನರಿಗೆ ಎಲ್ಲೇ ಒಂದ್ ಕಡೆ ವಿಶ್ವಾಸ ಇದೆ ಸರ್, ಅದಕ್ಕೆ ಅದನ್ನು ಕೂಡ ಕೊಡ್ಬೇಕಂತೇಳಿ ಮನವಿಯನ್ನು ಮಾಡೋದ್ರ ಮುಖಾಂತರ ಇವತ್ತೇನು ಈ ಒಂದು ಗೇಟ್ ಕ್ಲೋಸ್.
ತುಂಗಭದ್ರಾ ಅಣೆಕಟ್ಟಿನ ಕೊಚ್ಚಿ ಹೋದ ಕ್ರೆಸ್ಟ್ ಗೇಟ್ 19 ಕೇವಲ ಒಂದು ವಾರದೊಳಗೆ ನಿರ್ಮಿಸಿ ಅಳವಡಿಸಿದ ಅಧಿಕಾರಿಗಳು, ತಂತ್ರಜ್ಞರು, ಸಿಬ್ಬಂದಿಗಳು ಹಾಗೂ ಗೇಟ್ ನಿರ್ಮಾಣ ಸಂಸ್ಥೆಯ ಪ್ರತಿನಿಧಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ಜೊತೆಗೆ ಶಂಕುಸ್ಥಾಪನೆ ಅನೇಕ ಕಾಮಗಾರಿಗಳಿಗೆ ಜೊತೆಗೆ ಪೂರ್ಣಗೊಂಡಿರುವಂತಹ ಕಾಮಗಾರಿಗಳ ಉದ್ಘಾಟನೆಯ ಸಮಾರಂಭವನ್ನ ಸಸಿಗೆ ನೀರುಣಿಸುವ ಮುಖಾಂತರ ಉದ್ಘಾಟಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಹಾಗೆ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರು.
ಈ ಅಭೂತ
ಪಂಪಾಸಾಗರ ಎಂದು ಜನಜನಿತ ಅಣೆಕಟ್ಟೆಯಿಂದ 138.99 TMC ನೀರು ವಿಜಯನಗರ.
ಮತ್ತೆ ತುಂಗಭದ್ರಾ ಡ್ಯಾಮ್ ಮತ್ತೆ.
ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾನ್ಯ ಶ್ರೀ ಶಿವರಾಜ್ ತಂಗಡಗಿಯವರು.
Karnataka ದಲ್ಲಿ ಅಭಿವೃದ್ಧಿಯ ಪರ್ವ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಲೋಕಾರ್ಪಣೆ ಹಾಗೂ ಶಂಕುಸ್ಥಾಪನೆ ನೆರವೇರ್ತಾ ಇದೆ. ಬಂಧುಗಳೇ,
ಶ್ರೀ Siddaramaiah ನವರು ಕೊಪ್ಪಳ ತಾಲೂಕಿನ 30 ಹಾಸಿಗೆಗಳ ಸಮುದಾಯ ಆರೋಗ್ಯ ಕೇಂದ್ರ ಹಿರೇ ಸಿದ್ದೋಗಿಯಲ್ಲಿ 50 ಹಾಸಿಗೆಗಳೇ ನೆರವೇರಿದೆ.
ಬಂಧುಗಳೇ, ನಾವೆಲ್ಲರೂ ಕೂಡ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ ಅಭಿವೃದ್ಧಿಯ ಪರ್ವ ನಮ್ಮ ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ.
ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ Siddaramaiah ನವರು.
ಜಿಲ್ಲೆಯಲ್ಲಿ ಸುಮಾರು 50,000 ಹೆಕ್ಟೇರ್ ಪ್ರದೇಶದಲ್ಲಿರುವ ತೋಟ ಹಾಗೂ ಅರಣ್ಯ ಗಿಡಮರಗಳಿಂದ ಆವರಿಸಿದ್ದು, ಸದರಿ ಕ್ಷೇತ್ರವನ್ನ 1,50,000 ಹೆಕ್ಟೇರ್ಗೆ ಹೆಚ್ಚಿಸುವ ಈ ಯೋಜನೆಯ ಮುಖ್ಯ ಗುರಿಯಾಗಿರುತ್ತದೆ.
ಸದರಿ ಯೋಜನೆಯಿಂದ ಮುಂದಿನ ದಿನಮಾನಗಳಲ್ಲಿ ಹವಾಮಾನ ವೈಪರೀತ್ಯದಿಂದ ಆಗುವ ಹಾನಿಯನ್ನು ತಡೆಗಟ್ಟುವುದು, ಕೃಷಿ ರಫ್ತುಗಳಲ್ಲಿ ಹಾಗೂ ಕೃಷಿ ಕ್ಷೇತ್ರಗಳಲ್ಲಿ ಬೆಳವಣಿಗೆ, ಜೊತೆಗೆ ಇ ಕಾಮರ್ಸ್ ಪಾಲುದಾರಿಕೆ, ಮೌಲ್ಯವರ್ಧನೆ, ಬ್ರ್ಯಾಂಡಿಂಗ್, ಮಾರ್ಕೆಟಿಂಗ್, ಗ್ರೇಡಿಂಗ್ ಸೌಲಭ್ಯಗಳನ್ನು ಸೃಷ್ಟಿಸುವುದು ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ.
ಬಂಧುಗಳೇ, ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕತೆಯನ್ನ ಸಮಗ್ರವಾಗಿ ಅಭಿವೃದ್ಧಿಪಡಿಸಲು ಜಿಲ್ಲಾ ಹಂತದಲ್ಲಿ ಪ್ರಸ್ತುತ ಇಲಾಖೆಗಳಲ್ಲಿ ಅನುಷ್ಠಾನಗೊಂಡಿರುವ ಹಾಗೂ ಅವಶ್ಯಕತೆ ಇರುವ ಕೊಠಡಿ, ಆಟದ ಮೈದಾನ, ಶೌಚಾಲಯ, ಪ್ರಯೋಗಾಲಯಗಳು, ಬಿಸಿ ಊಟದ ಕೊಠಡಿಗಳು, ಹಾಗೆ ಅಂಗನವಾಡಿ ಕೇಂದ್ರಗಳ ಕಟ್ಟಡಗಳು, ಹೀಗೆ ವಿವಿಧ ಇಲಾಖೆಗಳ ಕಟ್ಟಡಗಳ ನಿಖರವಾದ ಅಂಕಿ ಅಂಶಗಳ ಮಾಹಿತಿಯನ್ನ ಒಳಗೊಂಡಿರುತ್ತದೆ.
ಜಿಲ್ಲಾ ಪಂಚಾಯತ್ ಅಧೀನದಲ್ಲಿರುವ
ಹಾಗೆ ಪಟ್ಟಣ ಪಂಚಾಯಿತಿ ಭಾಗ್ಯನಗರ, ಇಲ್ಲಿಂದ ನಿಜಲಿಂಗಪ್ಪ ತಂದೆ ಯಮನಪ್ಪ.
ಕೊಪ್ಪಳ ಜಿಲ್ಲೆಯ ನಗರದ ಸ್ಥಳೀಯ ಸಂಸ್ಥೆಗಳಲ್ಲಿ ಪೌರ ಕಾರ್ಮಿಕರ ವಿಶೇಷ ನೇಮಕಾತಿಯ ಅಡಿಯಲ್ಲಿ ನೇಮಕವಾಗಿರುವಂತಹ ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶ ಪತ್ರವನ್ನ ನೀಡುತ್ತಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. 132 ಮಂದಿ ಇದರ ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ. ಅದರಲ್ಲಿ ಸಾಂಕೇತಿಕವಾಗಿ 9 ಮಂದಿಗೆ ಮಾನ್ಯ ಮುಖ್ಯಮಂತ್ರಿಗಳಿಂದ ನೇಮಕಾತಿ ಆದೇಶವಾಗಿದೆ.
ಬಂಧುಗಳೇ, ಇಂದು ಈ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ವಿವಿಧ ಅಭಿವೃದ್ಧಿ
ರಾಜ್ಯದಲ್ಲಿ ಸಂಘಟನೆ ಚತುರ ಎಂದು ಹೆಸರು ಪಡೆದು ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿದ್ದು ಉಪಮುಖ್ಯಮಂತ್ರಿಗಳ ಕಾರ್ಯನಿರ್ವಹಿಸಿದ ಆತ್ಮೀಯ ಮಿತ್ರರಾದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರೇ, ಇನ್ನೋರ್ವ ಆತ್ಮೀಯರು ಸಣ್ಣ ನೀರಾವರಿ ಸಚಿವರಾದಂಥ NS Bosaraj ಅವರೇ,
ತಯಾರಿಸಿ ಅಳವಡಿಸಿ ನೀರು ಸೇರುವಿಕೆಯನ್ನು ನಿಲ್ಲಿಸಲು ಯೋಜಿಸಲಾಯಿತು. ಬಂಧುಗಳೇ, ಇದೀಗ ನಾವು ಯಶಸ್ವಿಯಾಗಿದ್ದೇವೆ.
ಇಂಜಿನಿಯರ್ ಎನ್ ಕನ್ನಯ್ಯ ನಾಯ್ಡು ಅಣೆಗಟ್ಟು ಗೇಟ್ ಪರಿಣಿತರು. ಅವರ ಕಾರ್ಯವೈಖರಿಗೆ, ಅವರ ಸಾಧನೆಗೆ ಸನ್ಮಾನ ಸಲ್ಲಿಕೆಯಾಗುತ್ತಿದೆ. ಚಪ್ಪಾಳೆಯ ಗೌರವವನ್ನು ಒಟ್ಟಾಗಿ ಸಲ್ಲಿಸೋಣ ಪ್ರೀತಿಯ ಬಂಧುಗಳೇ. ಇಂಜಿನಿಯರ್ ಎನ್ ಕನ್ನಯ್ಯ ನಾಯ್ಡು
ಸಂತಸದ ನಡುವೆ ಸಂಕಟ ಬಂದಾಗ ಬೆಳ್ಳಿ ಮೋಡದಂತೆ ಬಂದಿದ್ದು ಕನ್ನಯ್ಯ ನಾಯ್ಡುವರ ಸಲಹೆ ಅಂತ ಹೇಳ್ತಾ ಕರ್ನಾಟಕ ಸರ್ಕಾರದ ಪರವಾಗಿ ಕನ್ನಯ್ಯ ನಾಯ್ಡುವರಿಗೆ ವಂದನೆ, ಅಭಿನಂದನೆ, ಧನ್ಯವಾದಗಳು.
ಅವರ ನಂತರ ಜಲಸಂಪನ್ಮೂಲ ಇಲಾಖೆ, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಅಧಿಕಾರಿಗಳ ತುಂಗಭದ್ರಾ ಮಂಡಳಿ ಸದಸ್ಯರುಗಳು, ಇಂಜಿನಿಯರ್ಗಳಿಗೆ ಗೌರವ ಸಮರ್ಪಣೆ. ಮೊದಲಿಗೆ ಶ್ರೀ ಗೌರವ್ ಗುಪ್ತಾ, ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಇಂಧನ ಹಾಗೂ ಜಲಸಂಪನ್ಮೂಲ ಇಲಾಖೆ. ಅವರ ಜೊತೆಯಲ್ಲಿ ಶ್ರೀ ಕೃಷ್ಣಮೂರ್ತಿ ಟಿ ಕುಲಕರ್ಣಿ, ಸರ್ಕಾರದ ಕಾರ್ಯದರ್ಶಿಗಳು, ಜಲಸಂಪನ್ಮೂಲ ಇಲಾಖೆ.
ಹಾಗೆ ಶ್ರೀ ರಾಜೇಶ್ ಅಮ್ಮನಬಾವಿ, ವ್ಯವಸ್ಥಾಪಕ
ಇಂಥ ಒಂದು ಐತಿಹಾಸಿಕ ಕ್ಷಣ ಸಾಧ್ಯವಾಗುತ್ತಿರಲಿಲ್ಲವೇನೋ. ಅವರ ಕಾರ್ಯವೈಖರಿಗೆ, ಅವರ ಕರ್ತೃತ್ವ ಶಕ್ತಿಗೆ, ಅವರ ಧೀಶಕ್ತಿಗೆ, ಅವರ ಆತ್ಮಬಲಕ್ಕೆ ಚಪ್ಪಾಳೆಯ ಗೌರವವನ್ನು ಸಮರ್ಪಿಸೋಣ. JSW Torangal Shri Murugan PR, ಅಧ್ಯಕ್ಷರು JSW Torangal.
ಮುಂದಿನ ಗೌರವ ಸಮರ್ಪಣೆಗಾಗಿ ಶ್ರೀ ಅಪ್ಪಣ್ಣ ಪಿನ್ನ ಅವರು, ಉಪಾಧ್ಯಕ್ಷರು JSW Torangal.
Shri K Veerashekhar, ಸಹಾಯಕ ಉಪಾಧ್ಯಕ್ಷರು JSW Torangal.
Shri Shanmuganathan, ಪ್ರಧಾನ ವ್ಯವಸ್ಥಾಪಕರು JSW Torangal. ಇವರು ಸಿದ್ಧ ಇರಬೇಕು ಈಗ ವೇದಿಕೆಯಲ್ಲಿ.
ರಾಜೇಶ್ ಅಮ್ಮಿನಬಾವಿಯವರು, ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ.
ಹಾಗೆ ಶ್ರೀ ಎಲ್ ಬಸವರಾಜ್ ಅವರಿಗೆ ಗೌರವವನ್ನು ಸಮರ್ಪಿಸಲಾಗ್ತಾ ಇದೆ.
ಈ ಎಲ್ಲ ಮಹನೀಯರುಗಳ ಸಾಧನೆಗೆ ಪಿನ್ನ, ಉಪಾಧ್ಯಕ್ಷರು JSW Torangal. Shri K Veerashekhar, ಸಹಾಯಕ ಉಪಾಧ್ಯಕ್ಷರು JSW Torangal. Shri Shanmuganathan, ಪ್ರಧಾನ ವ್ಯವಸ್ಥಾಪಕರು JSW Torangal.
JSW ತೋರಂಗಲ್ನ ಶ್ರೀ ಮುರುಗನ್ ರವರು, ಶ್ರೀ ಅಪ್ಪಣ್ಣ ಪಿನ್ನ ಅವರು, ಶ್ರೀ ಕೆ ವೀರಶೇಖರ್ ಅವರು, ಹಾಗೆ ಶ್ರೀ ಷಣ್ಮುಗನಾಥನ್ ರವರು.
JSW ತೋರಂಗಲ್ನ ಅಧ್ಯಕ್ಷರು, ಉಪಾಧ್ಯಕ್ಷರು.
ನಂತರ
ಡಿ ಸೂರಿಬಾಬು ಅವರು, ವಿನ್ಯಾಸ ಸಹಾಯಕರು, JSW company ವತಿಯಿಂದ. ಹಿರಿಯ ಎಂಜಿನಿಯರ್ ಶ್ರೀ ಗಿರೀಶ್, ಸಹಾಯಕ ಎಂಜಿನಿಯರ್.
ಶ್ರೀ ಶಂಕರ್ ಅವರು, ಕಿರಿಯ ಇಂಜಿನಿಯರ್. ಶ್ರೀ ಸುಜಿತ್ ಕುಮಾರ್ ಪಾಲ್, ಉಪ ವ್ಯವಸ್ಥಾಪಕರು. ಶ್ರೀ ಇಬ್ರಾಹಿಂ ಖಲೀಲ್, ಸಹಾಯಕ ವ್ಯವಸ್ಥಾ. ನಿಮ್ಮ ಬಲಭಾಗದಿಂದ ನಿರ್ಗಮಿಸೋಣ.
ಶುಭವಿರಲಿ ನಿಮ್ಮ ಕಾಯಕಕ್ಕೆ, ಜಯವಿರಲಿ. ನಾರಾಯಣ ಎಂಜಿನಿಯರ್ಸ್ ಹೊಸಪೇಟೆ, RN Nagabhushan ಮಾಲೀಕರು, NN Jayanarayan engineer.
ಹಾಗೆ ಶಿವಶಂಕರ್ ಇಂಜಿನಿಯರ್.
ನಜೀರ್ ಖಾನ್ ವ್ಯವಸ್ಥಾಪಕರು.
ಶ್ರೀ ರಂಗಪ್ಪ ಮೇಲ್ವಿಚಾರಕರು.
ಸನ್ಮಾನವನ್ನ ಸ್ವೀಕರಿಸುವಂತಹ ಮಹನೀಯರು ಪ್ರಸಾದ್ ಮಾಲೀಕರು, ರಮೇಶ್ ಮಾಲೀಕರು, ಗಂಗಾಧರ ಪಾಲ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.